ಹೇಗೆ ಮಾಡ್ತೀರಮ್ಮ ಇಲ್ಲಿ ನೀವು? ಸೊ ಈಗ ಇವತ್ತು ಇವತ್ತು ಏನ್ ಬಂತಿದೆ?
ಹಾ, ಮಾಡ್ತೀನಿ ಸರ್. ಇವತ್ತಿನ ಮಾಡಿ
ನೆನ್ನೆದು?
ಮೊನ್ನೆನೂ ಮಾಡಿದ್ದೀನಿ ಸರ್. ಮಾಡಿ ಕೊಟ್ಬಿಡ್ತೀನಿ. ಡೈಲಿ ಡೈಲಿ ಅವತ್ತಿನ ಸ್ಕ್ಯಾನ್ ಮಾಡಿ ಕೊಟ್ಬಿಡ್ತೀನಿ.
ಹಾ, ಈಗ ಹೇಗೆ ಮಾಡ್ತೀರಾ ಎಕ್ಸ್ಪ್ಲೇನ್ ಮಾಡಿ. ಅಲ್ಲ, ನೆನ್ನೆದೆಲ್ಲ ಮುಗ್ದಿದ್ಯಾ ಇನ್ನೂ ಇಲ್ವಾ?
ಹಾ, ಮುಗಿದು ಸರ್ ಇವತ್ತಿಂದ.
ನೆನ್ನೆದ್ ಇವತ್ತಿಂದ ಈಗ ಪ್ರೋಸೆಸ್ ಮಾಡ್ತಾ ಇದ್ದೀರಾ.
ಹಾಂ ಸರ್. ಹಾಂ ಹಾಂ
ದಿನಕ್ಕೆ ಎಷ್ಟು ಅರ್ಜಿ ಬರುತ್ತೆ ನಿಮ್ಗೆ?
ಒಂದು ಹತ್ತು ಬರ್ತಾವ ಸರ್, ಹಂಗೆ ಹೇಳಕ್ ಬರಲ್ಲ.
ಟಪಾಲು ನೀವು ಟಪಾಲು ನೀವೇ ತಗೋತೀರಾ?
ಹಾಂ ಹಾಂ ಸರ್, ನಾನೇ ತಗೋತೀನಿ, ನಾನೇ ಸ್ಕ್ಯಾನ್ ಮಾಡಿ ಸರ್.
ಟಪಾಲ್ ಎಷ್ಟು ಬರುತ್ತೆ, ಜನಗಳ ಅರ್ಜಿ ಎಷ್ಟು ಬರುತ್ತೆ?
ಅಂದ್ರೆ ಜನಗಳದು ಕಡಿಮೆ ಬರುತ್ತೆ ಸರ್, ಒಂದು ಹತ್ತು ಬರ್ಬೋದು ಡೈಲಿ ಆಗ ಸರ್.
ಹಾ ಹಾ
ಎ ಸಿ ಆಫೀಸ್ ಒಂದು ಹಾಂ ಸರ್.
ಆಮೇಲೆ ಸ್ಕ್ಯಾನ್ ಮಾಡಿ ಅಮ್ಮ, ಸಾಕು, ಎಕ್ಸ್ಪ್ಲೇನ್ ಮಾಡಿ.
ಆಮೇಲೆ ಒಂದು ಎ ಸಿ ಆಫೀಸ್ ಒಂದು ಒಂದು ಏಳು ಎಂಟು ಬರ್ತದೆ ಸರ್.
ಏಳು ಎಂಟು ಬರ್ತದೆ.
ಹಾಂ, ಅಂದ್ರೆ ಡೈಲಿ ಅಂದ್ರೆ ಇಷ್ಟೇ ರೀ.
ಹಾ, ಇಪ್ಪತ್ತು
ಅಂದ್ರೆ ಒಂದೊಂದು ದಿವಸ ಹೆಚ್ಚು ಬರ್ತಾವ, ಒಂದೊಂದು ದಿವಸ ಕಡಿಮೆ.
ಸರಾಸರಿ ಒಂದ್ ಹದಿನೈದರಿಂದ ಇಪ್ಪತ್ತು ಆಗ್ತದೆ ಒಂದ್ ದಿನಕ್ಕೆ.
ಹಾಂ ಸರ್. ಹಾಂ ಸರ್.
ಸೊ ನೀವು ಒಂದು ಈಗ ಜನ ಅರ್ಜಿ ಬಂತು ಅಂತ ತಿಳಿರಿ, ಅದನ್ನ ತಗೊಂಡು ಸ್ಕ್ಯಾನ್ ಮಾಡಿ ನಂತರ ಏನ್ ಮಾಡ್ತೀರಿ?
ಹಾಂ ಸರ್. ಸ್ಕ್ಯಾನ್ ಮಾಡಿ ಪುಷ್ ಮಾಡ್ತೀನಿ ಸರ್ ನಮ್ಮ ಸಿರಸ್ತಾರ.
ಆ ಏನು ಇಶ್ಯೂ ಆಗಿ ಪುಷ್ ಮಾಡ್ತೀರಾ, ಫೈಲ್ ಆಗಿ ಮಾಡ್ತೀರಾ?
ಹಾಂ, ಫೈಲ್ ಆಗಿ ಫೈಲ್ ಥ್ರೂನ ಪುಷ್ ಮಾಡ್ತೀನಿ ಸರ್.
ಫೈಲ್ ನೀವೇ ಕ್ರಿಯೇಟ್ ಮಾಡ್ತೀರಿ.
ಹಾಂ ಸರ್. ಮಾಡಿ ಪಿ ಡಿ ಎಫ್ ಮಾಡಿ ಸಿರಸ್ತಾರ್ ಲಾಗಿನ್ ಹಾಕ್ತೀನಿ ಸರ್.
ಓಕೆ. ಹಾ
ಅವರು ಸಂಬಂಧಪಟ್ಟ ಸಿರಸ್ತಾರ್ ಹಾಕಿ ಅವ್ರ ಕೇಸ್ ವರ್ಕರ್ ಅವ್ರು.
ಹಾ ಇಲ್ಲಿಂದ ಶಿರಸ್ತದಾರ್ administration ಹೋಗುತ್ತೆ, D T ಡಿ ಟಿನವರು ಇಲ್ಲಿ ಶಿರಸ್ತೆದಾರ್, ಹೆಡ್ ಆಫೀಸ್ ಶಿರಸ್ತೆದಾರ್ ಅವರು ಅಸೈನ್ ಮಾಡ್ತಾರೆ ಸೆಕ್ಷನ್ಗೆ.
Serious yes sir. ಹಾಂ ಸರ್. ಇಲ್ಲ ಸೀರಿಯಸ್ ಸೀರಿಯಸ್ ಸರ್, ಹೇಳ್ತೀನಿ. ಅಸೈನ್ ಮಾಡ್ತಾರೆ ಬೇರೆ ಬೇರೆ ಸೆಕ್ಷನ್ಗಳಿಗೆ ಅವರು ಅಸೈನ್ ಮಾಡ್ತಾರೆ ಸರ್.
ಹಾ
ಅಲ್ಲಿಂದ ಅವ್ರ ಕೇಸ್ ವರ್ಕರ್ಗೆ ಹೋಗಿರ್ತಾವಲ್ಲ, ಅವ್ರ ಕೇಸ್ ವರ್ಕರ್ ತಮ್ಮ ಸಿರಸ್ತಾರ್ಗಳಿಗೆ ಕಳಿಸಿ ಮತ್ತೆ ವಾಪಸ್ ಇಲ್ಲಿ ಡಿ ಸಿ ಆಫೀಸ್ಗೆ ಇಲ್ಲ ಎ ಸಿ ಆಫೀಸ್.
ಹಾ ಸೊ ಅವರಿಂದ ಮತ್ತೆ ಟಪಾಲಲ್ಲೇ ಹೋಗುತ್ತೆ.
ಹಾಂ, ಡಿಸ್ಪ್ಯಾಚ್ ಆಗ ಸರ್, ಡಿಸ್ಪ್ಯಾಚ್ ಆಗಿ
ಹಾ ಸರ್, ಟಪಾಲಿಂದ.
ಅಲ್ಲ, ಈಗ ಶಿರಸ್ತೆದಾರಿಂದ ಕೇಸ್ ವರ್ಕರ್ಗೆ ಹೋಗುತ್ತೆ.
ನಾನು. ಹಾಂ,
ಹಾ, S D ಯಾರಾದ್ರೂ ಇರ್ತಾರೆ ಸರ್.
ಕೇಸ್ ವರ್ಕರ್ ಅಂದ್ರೆ F D N S D N ಇರ್ತಾರೆ. ಸೊ ಅವರಿಂದ ಮತ್ತೆ ಆರ್ ಐಗೆ ಹೋಗ್ಬೇಕಂದ್ರೆ,
ಅವರೇ ಹಾಕ್ತಾರೆ ಸರ್. ಅವ್ರು ಅವ್ರ ಲಾಗಿನಿಂದ ಆರ್ I login ಹಾಕ್ತಾರೆ ಸರ್.
ಬಟ್ ಆರ್ ಐಗೆ ಲಾಗಿನ್ ಇಲ್ವಲ್ಲ,
ಐದು ಇದೆ ಸರ್, ಮಾಡಿದ್ದೀವಿ ಸರ್, ಮಾಡಿದ್ದೀವಿ.
ಆಯ್ತು ಸರ್. ಹಾಂ
ಈ ಆಫೀಸ್ ಮಾಡ್ತಾ ಇದ್ದಾರಾ?
ಹಾಂ ಸರ್.
ಹಾ, ಮಾಡ್ತಿದ್ದಾರೆ ಸರ್, ಮಾಡ್ತಿದ್ದಾರೆ.
ಎಲ್ಲ ಎಲ್ಲಾ ನಾಡ್ ಕಚೇರಿಗೂ ಲಿಂಕ್ ಆಗಿದೆ. ಅಂದ್ರೆ ಒಂದ್ ಕೊಟ್ಟಿದ್ದೀರಿ.
ಎಲ್ಲ ಒಂದ್ ಕೊಟ್ಟಿದ್ದೀವಿ ಸರ್. ನಮ್ದು ಅರ್ಬನ್ ಇದೆ ಸರ್, ಇಲ್ಲಿ ಒಂದಿದೆ, ಒಬ್ಬರೇ ಯಾರ ಇದ್ದಾರೆ, ಅವ್ರಿಗೆ ನಾವು ಕೊಟ್ಟಿದ್ದೀವಿ ಸರ್.
ಹಾ, ಓ, ನಿಮಗೊಬ್ಬರೇ ಫೀಲ್ಡ್,
Yes sir. Urban ಸಿಟಿ ವರೆಗೆ ಇದೆ ಸರ್.
ಅವ್ರದ್ದು ಆಫೀಸು ಸಿಟಿ ಒಳಗೆ ಇದೆ, ಇಲ್ಲೇ ಹೆಡ್ ಆಫೀಸ್ ಇಲ್ಲೇ ಇದ್ದಾರೆ.
ಇಲ್ಲಿ ಇಲ್ಲೇ ಇದೆ, ಇಲ್ಲೇ ಇದ್ದಾರೆ ಸರ್.
ಓ, ಹಂಗಾಗಿ ಕ್ರಿಯೇಟ್ ಆಗಿದೆ.
ಹಾ ಸರ್, ಹಾ ಸರ್.
ಆ, ಅದಿಲ್ಲ ಅಂದ್ರೆ ಮತ್ತೆ ಕೇಸ್ ಅದಿಲ್ಲ ಅಂದಿದ್ರೆ ಮ್ಯಾನುವಲ್ ಆಗಿ ಟಪಾಲು.
ಇಲ್ಲ ಅಂದ್ರೆ ಸರ್ ಮ್ಯಾನ್ಯುವಲ್ ಆಗಿ ಹೋಗ್ಬೇಕು ಸರ್. Yes sir.
ಹಾ
ಅವ್ರು ಇದೇ ಕಾರಣದಿಂದ ನಮ್ದು ಅರ್ಬನ್ ಇದೆ ಅಲ್ಲ ಸರ್, ಹಾಕೊಂಡು ಬೇಗ ಬೇಗ ಬಂದ್ಬಿಡುತ್ತೆ.
ಹಾ ಹಾ
ಕೆಲವೊಂದು ಇಲ್ಲಿ ಜನಸಂಖ್ಯೆ ಜಾಸ್ತಿ, ಅದು ಸುಮಾರು ಹದಿನಾಲ್ಕು ಲಕ್ಷ ಜನಸಂಖ್ಯೆ ಸರ್ ಇಲ್ಲಿ. ಸ್ವಲ್ಪ ಒಂದು ಟೆನ್ ಡೇಸ್ ಆಗ್ತದೆ ಸರ್, ವಾಪಸ್ ಬರೋದು ಮಾಡ್ತಿದ್ದೆ ಸರ್.
ಹಾ ಈಗ ಈಗ ಈ ಫೈಲ್ಗಳು ಡಿಸ್ಪೋಸಲ್ ನೀವೇನ್ ಮಾನಿಟರ್ ಹೇಗೆ ಮಾಡ್ತೀರಾ? ಏನಾದ್ರೂ ಇದೆಯಾ ನಿಮ್ಮ ಹತ್ರ?
ಇದೆ ಇದೆ ಸರ್, ಡಾಟಾ ಬರುತ್ತೆ ಸರ್. ನಾನು ಲಾಗಿನ್ ದಲ್ಲಿ, ತಹಸೀಲ್ದಾರ್ ಲಾಗಿನ್ ದಲ್ಲಿ ಯಾರ ಹತ್ರ ಎಷ್ಟು ದಿನ ಪೆಂಡೆನ್ಸಿ, ಯಾಕೆ ಮಾಡ್ತಾ ಇದೆ ಅನ್ನೋದನ್ನ ಕೇಳ್ತೀವಿ ಸರ್.
ಹಾ. ಎಷ್ಟ್ ದಿನ ಇಡ್ತಾರೆ? ನಿಮ್ಗೆ ಡ್ಯಾಶ್ ಬೋರ್ಡ್ ಇದೆಯಾ ಅಥವಾ ಇದೆ?
ಒಂದು ಡ್ಯಾಶ್ ಬೋರ್ಡ್ ಇದೆ ಸರ್, ಇದೆ ಸರ್, ಇದೆ ಸರ್, ಡ್ಯಾಶ್ ಬೋರ್ಡ್ ಇದೆ
ಎಷ್ಟ್ ದಿನಕ್ಕೊಮ್ಮೆ ನೋಡ್ತೀರಿ ನೀವು?
ಸರ್. ನಾನು ಪ್ರತಿದಿನ ನಾನು ಚೆಕ್ ಮಾಡ್ತೀನಿ ಸರ್. ಅಲ್ಲಿ ಬಂದು ಬಂದಾಗ
ಸಾಮಾನ್ಯವಾಗಿ ಒಂದು ಫೈಲ್ ಒಬ್ಬರ ಹತ್ರ ಎಷ್ಟು ದಿನ ನಾರ್ಮಲ್ ನಿಮ್ ಪ್ರಕಾರ ಇಡ್ಲಿಕ್ಕೆ?
ಒಂದು ಫೋರ್ ಟು ಫೈವ್ ಡೇಸ್ ಅಂತ ಹೇಳಿ
ಅದಾದ್ಮೇಲೆ ಅವ್ರು ಇಟ್ಕೊಂಡಿದ್ರೆ ಕೇಳ್ತೀರಾ, ಯಾಕೆ ಇಟ್ಕೊಂಡಿದ್ದೀರಿ?
ಹಾ ಸರ್, ಕೇಳ್ತೀವಿ ಸರ್. ಯಾಕಂದ್ರೆ ಇಲ್ಲಾಂದ್ರೆ ಒಂದು ನೋಟಿಸ್ ಕೊಟ್ಟಿದ್ದನ್ನ ಯಾಕೆ ನೀವು ವಿಳಂಬ ವಿಳಂಬ ಮಾಡ್ತಿದ್ದೀರಿ, ಕಳ್ಸ್ಕೊಡಿ ಬೇಗ ಅಂತ ಹೇಳ್ತೀವಿ.
ಯಾವ್ಯಾವ ಸಬ್ಜೆಕ್ಟ್ಗೆ ಎಷ್ಟು ದಿನ ಒಬ್ಬರ ಹತ್ರ ಇರಬೇಕು ಅಂತ ಏನಾದ್ರೂ ಒಂದು ಇದಿದ್ಯಾ? ಒಂದು ಆ, ಅಲ್ಲ, ರೂಲ್ಸ್ ಇಲ್ಲ, ಬಟ್ ಅಟ್ಲೀಸ್ಟ್ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದೆಯಾ?
ಈ ಅದೇನು ಅದೇನ್ ಮಾಡ್ಕೊಂಡಿದ್ದೀವಿ ಅದು ನಾವು ಮಾಡ್ಕೊಂಡಿದ್ದೀವಿ ನಾವು ಮಾಡ್ಕೊಂಡಿದ್ದೀವಿ ಸರ್. ಜಾಸ್ತಿ ಅಂದ್ರೆ ಆರ್ I ಹತ್ರ ಹದಿನೈದು ದಿನ ಇರಬೇಕು ಅಂತ ಹೇಳಿದೀವಿ ಸರ್. ಯಾಕಂದ್ರೆ ಒಂದು ಒಬ್ಬನೇ ಆರ್ I, ಈ ಜನಸಂಖ್ಯೆ ಜಾಸ್ತಿ ಇದೆ ಅಂದ್ರೆ ಒಂದು ಹದಿನೈದರಿಂದ ಇಪ್ಪತ್ತು ದಿನ ಆಗುತ್ತೆ. ಬಾಕಿದೆಲ್ಲ ಇಲ್ಲಿ ಆಫೀಸಲ್ಲಿ ಇದ್ದಂತದ್ದು ಮೂರರಿಂದ ಐದು ದಿನದೊಳಗೆ ಕ್ಲಿಯರ್ ಮಾಡಬೇಕು ಅಂತ ಹೇಳಿದೀವಿ ಸರ್.
ಬಟ್ ಅದನ್ನ ನೀವು ಮಾನಿಟರ್ ಮಾಡ್ಬೇಕಲ್ಲ ಅವರು.
ಮಾಡ್ತಿದ್ದೀವಿ ಸರ್.
ಬಟ್ ಅವ್ರು ಪಾರ್ಕ್ ಮಾಡಿದ್ರು ಕಾಣುತ್ತಾ ನಿಮ್ಗೆ?
ಪಾರ್ಕ್ ಮಾಡಿದ್ದು ಕಾಣುದಿಲ್ಲ ಸರ್.
ಪಾರ್ಕ್ ಗೊತ್ತಾಗಲ್ಲ, ಇವರು ನೋಡ್ಬೇಕು ನೋಡ್ಬೇಕು ಸರ್.
ಪಾರ್ಕ್ ಮಾಡ್ಬಿಟ್ರೆ ಇವ್ರೇನ್ ಮಾಡ್ತಾರೆ? ಪಾರ್ಕ್ ಮಾಡ್ಬಿಟ್ಟು ಇಟ್ಕೊಂಡ್ರೆ ಆಯ್ತಲ್ಲ ಮತ್ತೂನು
ಅವ್ರ ಅವ್ರದ್ದೊಂದು ಡ್ಯಾಶ್ ಬೋರ್ಡ್ ಇದೆ ಸರ್, ಅವ್ರ ಹತ್ರ ಕಾಣುತ್ತೆ ಸರ್ ಅದು.
ಕಾಣುತ್ತೆ.
ಬಟ್ ಅವ್ರಿಗೆ ಕಾಣುತ್ತೆ, ನಿಮ್ಗೆ
ಬಟ್
ನನ್ಗೆ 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 ನನ್ಗೆ
ಬಾಸಸ್ಗೆ ಮೇಲೆ ನೀವು ರಿವ್ಯೂ ಮಾಡುವಾಗ ಅವ್ರ ಪಾರ್ಕ್ ಬಕೆಟ್ ಅಲ್ಲಿ ಎಷ್ಟು ಅಂತಾನು ಕೇಳಬೇಕು, ನೋಡ್ಬೇಕಾಗಿದೆ ನೀವು.
ಹೌದು
ಈಗ ಅವ್ರು ಪಾರ್ಕ್ ಮಾಡಿದ್ದಾರೆ ಅಂದ್ರೆ ಫೈಲ್ ಎತ್ತಿಟ್ಟಿದ್ದಾರೆ ಅಂತಾನೆ ಅರ್ಥ. ಇನ್ ಬೇರೆ ಏನ?
ಇಲ್ಲ ಇಲ್ಲ, ನಾವು ಸರ್ ಈಗ ಬಂದಿರುತ್ತಲ್ಲ, ಇವ್ರ ಕಡೆಯಿಂದ ತಗೊಂಡ್ರಿ.